ನಮ್ಮ ಪಟೋ ತೆಗಿಲಿಕ್ಕೆ ಬರೋದು ಆ ಪಟೋ ತೆಗಿಲಿಕ್ಕೆ ನಮ್ಮ ಹತ್ರ ಜನ ಉಂಟು ಯಾರು ಮಾತಾಡೋದಿಲ್ಲ ಒಂದು ದಿವಸ ನ್ಯೂಸ್ ಬಂದಿದ್ದಾರೆ ಅಲ್ಲಿ ಕೇಳ್ತಾರೆ ಮತ್ತು ಫೋನ್ ಮಾಡಿ ಯಾರು ಮಾತಾಡೋದಿಲ್ಲ ಇದ್ದವ್ರು ಯಾರ್ದಿದ್ದು ನ್ಯೂಸ್ ಚಾನೆಲ್ ನೋಡ್ದು ಒಂದು ದಿವಸ ನ್ಯೂಸ್ ಚಾನಲ್ ನಮ್ಮ ನ್ಯೂಸ್ ಪೇಪರ್ಸ್ ಬಿಟ್ಟರೆ ನನ್ಗೆ ಗೊತ್ತಿಲ್ಲ ಬಂದದ್ದು ಚಾನೆಲ್ಡ್ ನ್ಯೂಸ್ ಬೌದ್ದುಂಡ್ ನ್ಯೂಸ್ ಪೇಪರ್ ಪೇಪರ್ದಾಗಲಿ ಯಾವ ಪಕ್ಕಡೆ ಕೊಂಡೊಂದು ದೀಪರು ಒಂದು ಈ ಚಾನಲ್ ಎಲ್ಲ ಬಿಟ್ಟರೆ ನ್ಯೂಸ್ ಬೌದ್ದುಂಡ್ಲು ಬರ್ತೀನಿ ಮದುವೆ ಐತಿ ಉಡುಪಿಡನ್ನಲ್ಲಾಗಲಿ ಬರ್ತೀನಿ ಮದುವೆ ಇಲ್ಲ ಒಂದು ದೀಪ ಮೂಳ್ಕೊಳ್ತೇವೆ ಅನ್ನೋ ಶೋಕ ಹೆಂಗೆ ನ್ಯೂಸ್ ಪೇಪರ್ದಾಗ ಏನಿಂದ ಐತೆ ಒಂದು ಇನ್ನು ಇದು ನಿಮ್ದು ಯಾವುದು ನ್ಯೂಸ್ ಇಷ್ಟೋರಿಗೆ ಬರಲಿಲ್ಲ ದೊಣ್ಣೆ ತಂದು ಹಿಡಿದು ಯಾಕೆ ಶೋಗಿ ಇಡುವುದ ನಮಗೆ ನಮಗೆ ನ್ಯೂಸ್ ಪೇಪರ್ನವ್ರು ಇದು ಯಾವತ್ತಾದ್ರೂ ಒಂದು ನ್ಯೂಸ್ ಬಂದದಿದ್ದರೆ ತೋರಿಸ್ಕೊಡಿ ನಿಮ್ಮ ಚಾನೆಲ್ ಉಂಟು ಹೇಳಿ ಪೇಪರ್ನವ್ರು ಬರಿಬೇಕಾ ಹಿಂಗೆ ನ್ಯೂಸ್ ಆಗ್ಲಿಕ್ಕಾಗದಿದ್ರೆ ಬರೋದು ಬೇಡ ನೀವು ನಾನೇನು ಕರೆಯೋದಿಲ್ಲ